ಹಾಲು ಒಕ್ಕೂಟದಲ್ಲಿ ಹಾಗಾಗಿದೆ, ಹೀಗಾಗಿದೆ, M V K ಡೈರಿ ಕಟ್ತಾ ಇದ್ದಾರೆ, ಆ ಡೈರಿ ಕಟ್ಟೋಂಥ ಸಂದರ್ಭದಲ್ಲಿ ಆ ಕಂಟ್ರಾಕ್ಟ್ರೇ ಬೇರೆ ಯಾರೋ ಇದ್ದಾರೆ, ಯಾರೋ ಗುತ್ತಿಗೆ ಮಾಡ್ತಾ ಇದ್ದಾರೆ, ಯಾರೋ ಮೆಟೀರಿಯಲ್ ಸಪ್ಲೈ ಮಾಡ್ತಾ ಇದ್ದಾರೆ, ಬಹುಶಃ ಇದರೆಲ್ಲರೂ ಕೂಡ ಅಲ್ಲಿ ಆಡಳಿತ ಮಾಡ್ತಕ್ಕಂಥ ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ಅನುಮಾನಗಳು ಕೂಡ ಇವತ್ತು ಕೇಳಿಬರ್ತಾ ಇರೋದ್ರಿಂದ, ಹಿಂದೆ ಅಪಾಯಿಂಟ್ಮೆಂಟ್ಗಳಲ್ಲಿ ಅಪಾಯಿಂಟ್ಮೆಂಟ್ಗಳಾದಾಗ ಕೂಡ ಅನೇಕರು ಅನೇಕ ವಿಧವಾಗಿ ನಮ್ಮಲ್ಲಿ ಕೂಡ ದೂರವಾಣಿ ಮುಖಾಂತರ ಚರ್ಚೆಯನ್ನು ಮಾಡಿಕೊಂಡಿದ್ದಾರೆ. ನಾವು ಹಣ ಕೊಟ್ಟಿದ್ವಿ, ನಮ್ಗೆ ಕೆಲಸ ಸಿಕ್ಕಿಲ್ಲ, ಬಟ್ ನಮ್ಮನ್ನು ಗಮನಕ್ಕೆ ತಗೊಳ್ಳಿಲ್ಲ ಇತ್ಯಾದಿಯಾಗಿ ಅನೇಕ ದೂರುಗಳನ್ನು ಕೂಡ ಕೊಟ್ಟಿದ್ದಾರೆ. ಅವೆಲ್ಲವೂ ಕೂಡ ಬಹುಶಃ ಈ ಡೈರಿಲಿ ಏನೆಲ್ಲ ಅಕ್ರಮಗಳಾಗಿದೆ ಇವೆಲ್ಲವನ್ನು ಕೂಡ ಸಮಗ್ರವಾಗಿ ತನಿಖೆ ಮಾಡಬೇಕು ಅಂತೇಳಿ ನಾನು ಕೂಡ ಸರ್ಕಾರವನ್ನು ಆಗ್ರಹಪಡಿಸ್ತೇನೆ. ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಅಂತೇನಿತ್ತು, ಈ ಹಾಲು ಒಕ್ಕೂಟವನ್ನು ಬೇರ್ಪಡಿಸಿ ಚಿಕ್ಕಬಳ್ಳಾಪುರ ಪ್ರತ್ಯೇಕ, ಕೋಲಾರ ಪ್ರತ್ಯೇಕ ಹಾಲು ಒಕ್ಕೂಟವನ್ನಾಗಿ ಸರ್ಕಾರ ಆದೇಶ ಮಾಡಿತು. ಈ ನಿಟ್ಟಿನಲ್ಲಿ ಕೋಲಾರ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಾಲು ಉತ್ಪಾದಕ ಸಂಘಗಳ ಆಧಾರದ ಮೇಲೆ ಕೋಲಾರ ಜಿಲ್ಲೆಯಲ್ಲಿ ಹನ್ನೊಂದು ಕ್ಷೇತ್ರಗಳನ್ನು ವಿಂಗಡಣೆ ಮಾಡಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡಿ ಸಹಕಾರ ಸಂಘಗಳ ಜಂಟಿ ನಿಬಂಧಕರು ಬೆಂಗಳೂರು ಅಂದರೆ ಜಿ ಆರ್ ಜಾಯಿಂಟ್ ರಿಜಿಸ್ಟರ್ ಅವರು ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಂದು ಕೋಲಾರ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟ ಉಪನಿಧಿ ಹದಿನಾಲ್ಕರ ತಿದ್ದುಪಡಿ ಮಾಡಬೇಕು ಅಂತೇಳಿ ಒಂದು ಪತ್ರವನ್ನು ಇಲ್ಲಿನ ಆಡಳಿತ ಮಂಡಳಿ ಅಂದರೆ ಎಮ್ ಡಿ ಆಗಿರ್ತಕ್ಕಂಥ ಗೋಪಾಲ ಮೂರ್ತಿಯವರಿಗೆ ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಕಾಲಂ ಹನ್ನೆರಡು ಐದರಡಿಯಲ್ಲಿ ನೋಟಿಸನ್ನು ಕೊಡ್ತಾರೆ. ಅದರ ಉದ್ದೇಶ ಸಂಘಗಳನ್ನು ವಿಂಗಡಣೆ ಮಾಡಬೇಕಾದ್ರೆ ಆ ನೋಟಿಸ್ನಂತೆ ಮೂವತ್ತು ದಿವಸಗಳ ಕಾಲ ಸಾರ್ವಜನಿಕರಿಂದ ಆಕ್ಷೇಪಣೆಗಳನ್ನು ಆಹ್ವಾನ ಮಾಡಿ, ಪತ್ರಿಕೆಗಳಲ್ಲಿ ಪ್ರಚಾರ ಮಾಡಿ, ಎಲ್ಲ ಜಿಲ್ಲೆಯ ಎಲ್ಲ ಕಚೇರಿಗಳು ಕೂಡ ನೋಟಿಸ್ ಬೋರ್ಡ್ನಲ್ಲಿ ಅಂಟೋದಕ್ಕೆ ಅವರಿಗೆ ಕಳಿಸ್ಕೊಟ್ಟು ಮೂವತ್ತು ದಿವಸಗಳ ನಂತರ ಯಾವುದೇ ಆಕ್ಷೇಪಣೆ ಬಾರದಿದ್ದಲ್ಲಿ ಆ ಸಭೆಯನ್ನು ಮಾಡಿ ಸಭೆಯಲ್ಲಿ ತೀರ್ಮಾನ ತಗೊಂಡು ಸರ್ಕಾರಕ್ಕೆ ಜಂಟಿ ನಿಬಂಧಕರು ಕಳಿಸ್ಕೊಡ್ಬೇಕು ಅನ್ನೋ ಉದ್ದೇಶ ಆ ಪತ್ರದ ಸಾರಾಂಶ. ಇಲ್ಲಿ ಹಿಂದೆ ಏನು ಆಡಳಿತ ಮಂಡಳಿ ಇತ್ತು, ಅವರ ಒಂದು ಕಪಿಮುಷ್ಟಿಯಲ್ಲಿ ಬಹುಶಃ ಈ ಎಂ ಡಿ ಗೋಪಾಲ್ ಸ್ವಾಮಿಯವರು ಮತ್ತು ಅಲ್ಲಿರ್ತಕ್ಕಂಥ ಆ ಸಿಬ್ಬಂದಿಯಲ್ಲಿ ಭಾಳ ಪ್ರಮುಖ ಪಾತ್ರ ವಹಿಸ್ತಕ್ಕಂಥ ಒಬ್ಬ ನಾಗೇಶ್ ಅವರು, ಇವರೆಲ್ಲ ಒಂದು ಷಡ್ಯಂತ್ರವನ್ನು ಹೂಡಿ ಏನು ನಿಬಂಧಕರಿಂದ ಮನವಿಯನ್ನು ಬಂತು ಅದನ್ನು ಮೂವತ್ತು ದಿವಸಗಳ ಕಾಲ ಯಾವುದೇ ಸಾರ್ವಜನಿಕ ಪ್ರಚಾರವನ್ನು ಮಾಡೋದಿಲ್ಲ, ನೋಟಿಸ್ ಬೋರ್ಡ್ಗೆ ಹಾಕೋದಿಲ್ಲ, ಎಲ್ಲೂ ಕೂಡ ಪ್ರಚಾರವನ್ನು ಮಾಡದೆ ಕನಿಷ್ಠ ಪಕ್ಷ ಹಾಲು ಒಕ್ಕೂಟದ ಇವತ್ತಿನ ಅಡ್ಮಿನಿಸ್ಟ್ರೇಟರ್ ಆಗಿರ್ತಕ್ಕಂಥ ಉಪ ಡಬ್ಲ್ಯೂ ನಮ್ಮ ಉಪತಾ ಉಪ ವಿಭಾಗಾಧಿಕಾರಿ ಅವರ ಒಂದು ಗಮನಕ್ಕೆ ಕೂಡ ತರದೇನೆ ಈ ಕೂಟ ಮುಚ್ಚಿ ಹಾಕುತ್ತೆ. ಬಹುಶಃ ಇದನ್ನ ನೆಪ ಮಾಡಿಕೊಂಡು ಜಂಟಿ ನಿಬಂಧಕರು ಒಂದು ಮೊನ್ನೆ ಆದೇಶವನ್ನು ಮಾಡ್ತಾರೆ. ಆದೇಶವನ್ನು ಮಾಡಿ ಇವ್ರಿಗೆ ಕಳಿಸ್ಕೊಡ್ತಾರೆ, ನಿಮ್ಮಿಂದ ಯಾವುದೇ ಆಕ್ಷೇಪಣೆಗಳು ಬಂದಿಲ್ಲವಾದ್ದರಿಂದ ನಾನು ಸ್ವಂತವಾಗಿ ಆದೇಶವನ್ನು ಮಾಡೋದಕ್ಕೆ ಅರ್ಹನಾಗಿದ್ದೇನೆ, ನಿಮ್ಮ ಅಬ್ಜೆಕ್ಷನ್ ಇಲ್ಲದೇ ಇರೋದ್ರಿಂದ ಇದನ್ನು ಡೀಮ್ಡ್ ಅಂತ ಭಾವಿಸ್ತೇನೆ ಅಂಥೇಳಿ ಹದಿನಾಲ್ಕರ ತಿದ್ದುಪಡಿಗೆ ಸ್ವಯಂ ಅನುಮೋದನೆಯನ್ನು ಮಾಡಿ ಇವತ್ತು ಹದಿನಾಲ್ಕರ ಅಡಿಯಲ್ಲಿ ನೀವು ಚುನಾವಣೆಯನ್ನು ಮಾಡಿ ಅಂತೇಳಿ ಜಂಟಿ ನಿಬಂಧಕರು ಆದೇಶವನ್ನು ಕೊಡ್ತಾರೆ. ಇಲ್ಲಿ ನನಗನ್ಸುತ್ತೆ ಜಂಟಿ ನಿಬಂಧಕರು ಕೇಳ್ಬೋದಾಗಿತ್ತು, ನಾನು ನಿಮಗೆ ನೋಟಿಸನ್ನು ಕೊಟ್ಟಿದ್ದೇನೆ, ಆ ನೋಟಿಸ್ ಬಗ್ಗೆ ಏನು ಕ್ರಮ ತಗೊಂಡ್ರಿ, ನೀವು ಪ್ರಚಾರ ಮಾಡಿದ್ದೀರಾ, ಪ್ರಚಾರ ಮಾಡಿಲ್ವಾ, ಅಥವಾ ನೋಟಿಸ್ಗೆ ಹಾಕಿದ್ದೀರಾ, ಸಭೆ ಮಾಡಿದ್ದೀರಾ ಅಂತ ಕೇಳ್ಬೋದಾಗಿತ್ತು. ಅವರು ಏನೂ ಕೇಳ್ದೇನೆ ಜಂಟಿ ನಿಬಂಧಕರು ಆದೇಶವನ್ನು ಮಾಡ್ತಾರೆ ಅಂದರೆ ಬಹುಶಃ ಇವರೆಲ್ಲರ ಕೂಟ ಇದರಲ್ಲಿ ಸೇರಿದೆ ಅಂತ ನಾನಾದರೂ ಭಾವಿಸ್ತೇನೆ. ಇದರಿಂದ ಏನಪ್ಪ ಆಗುತ್ತೆ ಅಂದರೆ, ಕೋಲಾರ ಜಿಲ್ಲೆಯಲ್ಲಿ ಇವತ್ತೇನು ಹಾಲು ಉತ್ಪಾದನೆಯನ್ನು ಮಾಡಿ ನನ್ನ ತಾಯಂದಿರು ಇವತ್ತು ಜೀವನವನ್ನು ಮಾಡ್ತಾ ಇದ್ದಾರೆ. ಅವರು ಹಾಲು ಉತ್ಪಾದಕ ಸಂಘಗಳಿಗೆ ಹಾಲನ್ನು ಸರಬರಾಜು ಮಾಡಿ ಬರ್ತಕ್ಕಂಥ ಜೀವನ ಮಾಡಿ ಇವತ್ತು ನಮ್ಮ ನಮ್ಮ ಕ್ಷೇತ್ರ ಬೇಕು ಅಂತ ಹೇಳಿ ಒಂದು ಅಪೇಕ್ಷೆಯನ್ನು ಹೊಂದಿದ್ದರು. ಈ ಎಂ ಡಿ ಗೋಪಾಲ್ ಸ್ವಾಮಿ ಮತ್ತು ಇವರ ಅಕ್ರಮ ಕೂಟ ಏನಿದೆ, ಇವರು ಕಾನೂನನ್ನು ನೇರವಾಗಿ ಸ್ಪಷ್ಟವಾಗಿ ಗಾಳಿಗೆ ತೂರಿ ಅವರು ಬೇಕಾದಂಗೆ ಮಾಡಿಕೊಂಡಿರೋದ್ರಿಂದ ಕೋಲಾರ ಜಿಲ್ಲೆಯ ಜನತೆಗೆ, ರೈತರಿಗೆ, ವಿಶೇಷವಾಗಿ ಅನೇಕರು ಬಹುಶಃ ಇದುವರೆಗೂ ಕೂಡ ಒಬ್ಬ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಆ ಒಂದು ಡೈರಿಯಲ್ಲಿ ಅದು ಒಬ್ಬ ಸದಸ್ಯರಾಗಕ್ಕಾಗಲಿಲ್ಲ. ಇವತ್ತು ಆ ಸಮುದಾಯ ಕೂಡ, ಎಲ್ಲ ಸಮುದಾಯ ಕೂಡ ಇವತ್ತು ನಮಗೂ ಒಂದು ಅವಕಾಶ ಸಿಕ್ಕಲಿ, ಕ್ಷೇತ್ರ ವಿಂಗಡಣೆ ಆಗೋ ಸಂದರ್ಭದಲ್ಲಿ ನಮಗೂ ಅನುಕೂಲ ಆಗಲಿ ಅಂತ ಭಾವಿಸಿದರು. ಆದರೆ ಎಮ್ ಡಿ ಅವರ ಅಕ್ರಮ ಕೂಟ ತನಗೆ ಬೇಕಾದ ರೀತಿಯಲ್ಲಿ, ತಮಗೆ ಅನುಕೂಲವಾದ ರೀತಿಯಲ್ಲಿ ಇವತ್ತು ಈ ಕ್ಷೇತ್ರಗಳನ್ನು ವಿಂಗಡಣೆ ಮಾಡಿ ಇಡೀ ಕೋಲಾರ ಜಿಲ್ಲೆಯ ಜನತೆಗೆ ಮಾಡಿರ್ತಕ್ಕಂಥ ಮೋಸ ಅಂತ ನಾನಾದರೂ ಭಾವಿಸ್ತೇನೆ. ಇದರಿಂದ ಏನು ಅನಿಸುತ್ತೆ ಅಂದರೆ, ಕಣ್ಣು ಕಾಣುವಂಥ ಮೋಸನೇ ಮಾಡಿರಬೇಕಾದ್ರೆ ಇನ್ನು ಹಾಲು ಒಕ್ಕೂಟದಲ್ಲಿ ಏನೆಲ್ಲ ಅಕ್ರಮಗಳು ಆಗಿರಬೇಡ ಅಂತೇಳಿ ಸಂಶಯಕ್ಕೆ ಎಡೆ ಮಾಡಿಕೊಡ್ತದೆ. ಯಾಕಂದರೆ ಪ್ರಚಾರ ಮಾಡದಿದ್ದರೆ ನೀವೇನು ಕಳ್ಕೊಳ್ತಾ ಇದ್ರಿ? ನಿಮಗೆ ಯಾರೂ ಕೂಡ ಒಕ್ಕೂಟದಲ್ಲಿ ನಿಮ್ಮ ಅಕ್ರಮಗಳನ್ನು ಕೇಳುವಂಥವ್ರು ಯಾರೂ ಬರಬಾರ್ದು ಅನ್ನೋ ಉದ್ದೇಶದಿಂದ ಈ ರೀತಿಯಾಗಿ ಕಾನೂನನ್ನು ಗಾಳಿಗೆ ತೂರಿ ಇವತ್ತು ನೀವು ಆದೇಶಗಳನ್ನು ಮಾಡಿದ್ದೀರಿ.
ಸರ್, ಇದು ಕೋಲಾರ ಚಿಕ್ಕಬಳ್ಳಾಪುರ ಡಿವೈಡ್ ಮಾಡಿದ್ರಲ್ಲ, ಅಲ್ಲೂ ವೈಲೇಷನ್ ಆಗಿದೆ ಅಂತನಾ ಅಥವಾ ಬರೀ ಕ್ಷೇತ್ರ ವಿಂಗಡಣೆ ಮಾತ್ರ?
ಇಲ್ಲ, ಕೋಲಾರ ಚಿಕ್ಕಬಳ್ಳಾಪುರ ಡೈರಿ ಮಾಡೋದು ಸರಿಯಾಗಿದೆ, ಅದರಲ್ಲಿ ಮುಗುತ್ತು ಪಾರ್ಟು, ಸರ್ಕಾರ ಆದೇಶ ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಇಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹನ್ನೊಂದು ಕ್ಷೇತ್ರ ಮಾಡಬೇಕು. ಆ ಕ್ಷೇತ್ರ ಮಾಡಬೇಕಾದಾಗ ಎಲ್ಲ ಎಮ್ ಎಲ್ ಎಗಳನ್ನು, ಇರೆಸ್ಪೆಕ್ಟ್ ಪಾರ್ಟಿ, ಎಲ್ಲ ಎಮ್ ಎಲ್ ಎಗಳನ್ನು ತಗೊಂಡು ಎಷ್ಟು ಹಾಲ್ ಡೈರಿಗಳಿದ್ದಾವೆ, ಒಂದು ಕ್ಷೇತ್ರಕ್ಕೆ ಎಷ್ಟು ಡೈರಿಗಳು ಕೊಡಬೇಕು ಅಂತ ಹೇಳಿ ಒಂದು ಸಭೆಯನ್ನು ಕರೆದು ಕೂಲಂಕುಷವಾಗಿ ಸಭೆಯಲ್ಲಿ ಚರ್ಚೆ ಮಾಡಿ ಆ ಸಂಘಗಳ ಸಂಖ್ಯೆಗೆ ಅನುಗುಣವಾಗಿ ಒಂದು ಕ್ಷೇತ್ರಗಳ ವಿಂಗಡಣೆಯನ್ನು ಪಾರದರ್ಶಕವಾಗಿ ಮಾಡಬೇಕಾಗಿತ್ತು. ಬೈಪರ್ಕೇಟ್ ಸರಿ ಇದೆ, ಅದನ್ನು ನಾವು ಕ್ವಶನ್ ಮಾಡ್ತಾ ಇಲ್ಲ. ಇಲ್ಲಿ ಇವರು ಏನು ನಿಬಂಧನದ ಆದೇಶ ಬಂತು ಅದನ್ನು ಪ್ರಚಾರ ಮಾಡದೆ ಗುಟ್ಟಾಗಿಟ್ಟು ಇದು ಮಾಡ್ಕೋಬೇಕು ಅಂತೇಳಿ ಒಂದು ಒಂದು ಕೂಟ ಕೂಟ ಇದು. ಈ ಕೂಟ ಭವಿಷ್ಯದಲ್ಲಿ ಕೋಟ್ಯಾಂತರ ವ್ಯವಹಾರ ಆಗಿದೆ ಅಂತ ಹೇಳ್ತಾರೆ. ನನಗೆ ಈ ಬಗ್ಗೆ ಮಾಹಿತಿ ಸ್ಪಷ್ಟವಾಗಿಲ್ಲ. ಮುಂದೆ ಸ್ಪಷ್ಟವಾಗಿ ಬಂದಾಗ ನಾನೇ ಪತ್ರಿಕೆ ಹೇಳಿಕೆಯನ್ನು ಕೊಡ್ತೇನೆ.
ಸರ್, ಈ ಅಕ್ರಮ ಕೂಟ ಅಂತ ಯಾರು ಇದ್ದಾರೆ ಸರ್ ಅಕ್ರಮ ಕೂಟದಲ್ಲಿ?
ನೋಡಿ, ಅದನ್ನು ನೀವು ಗೋಪಾಲ್ ಸ್ವಾಮಿ ಅವ್ರನ್ನ ಕೇಳಬೇಕಾಗ್ತದೆ, ಗೋಪಾಲ್ ಮೂರ್ತಿಯವ್ರನ್ನ ಕೇಳಬೇಕಾಗ್ತದೆ. ಯಾಕಂದರೆ ಗೋಪಾಲ್ ಮೂರ್ತಿಯವರೇ ತಾನೇ ಇದನ್ನು ಅವಾಯ್ಡ್ ಮಾಡತಕ್ಕಂಥದ್ದು. ಅವ್ರು ಯಾಕೆ ಮಾಡಿದರು, ಅವ್ರಿಗೆ ಯಾರು ಒತ್ತಡ ಇತ್ತು, ಯಾಕೆ ಪ್ರಚಾರ ಮಾಡಲಿಲ್ಲ, ಯಾಕೆ ಸಾವಿರ ನೋಟಿಸ್ ತರಲಿಲ್ಲ, ಇವೆಲ್ಲವೂ ಕೂಡ ಗೋಪಾಲ್ ಸ್ವಾಮೂರ್ತಿ ಉತ್ತರ ಕೊಡಬೇಕೇ ವಿನಃ ನಾನಲ್ಲ. ಅವರು ಯಾರ ಒತ್ತಡಕ್ಕೆ, ಯಾರ ಪ್ರಭಾವಕ್ಕೆ ಮಣಿದು ಈ ಗೋಪ್ಯವಾಗಿಟ್ಟರು ಅನ್ನೋದನ್ನು ನೀವು ಗೋಪಾಲ್ ಮೂರ್ತಿ ಎಮ್ ಡಿ ಅವರನ್ನೇ ಕೇಳಬೇಕು.
ಅಲ್ಲ, ಈ ಅಕ್ರಮ ಕೂಟದಲ್ಲಿ ಮತ್ತೇನೇನು ಹಗರಣಗಳಾಗಿದ್ದಾವೆ ಅಂತ?
ಬಹುಶಃ ಆಗಿರಬಹುದು. ಜನಸಾಮಾನ್ಯರು ಸಾಮಾನ್ಯವಾಗಿ ಅಲ್ಲಿ ಇಲ್ಲಿ ಮಾತಾಡ್ತಾರೆ, ಹಾಲು ಒಕ್ಕೂಟದಲ್ಲಿ ಹಾಗಾಗಿದೆ ಹೀಗಾಗಿದೆ, ಎಮ್ಮಿಗೆ ಡೈರಿ ಕಟ್ತಾ ಇದ್ದಾರೆ, ಆ ಡೈರಿ ಕಟ್ಟೋಂಥ ಸಂದರ್ಭದಲ್ಲಿ ಆ ಕಂಟ್ರಾಕ್ಟ್ರೇ ಬೇರೆ ಯಾರೋ ಇದ್ದಾರೆ, ಯಾರೋ ಗುತ್ತಿಗೆ ಮಾಡ್ತಾ ಇದ್ದಾರೆ, ಯಾರೋ ಮೆಟೀರಿಯಲ್ ಸಪ್ಲೈ ಮಾಡ್ತಾ ಇದ್ದಾರೆ, ಬಹುಶಃ ಇದರೆಲ್ಲರೂ ಕೂಡ ಅಲ್ಲಿ ಆಡಳಿತ ಮಾಡ್ತಕ್ಕಂಥ ಇನ್ವಾಲ್ವ್ ಆಗಿದ್ದಾರೆ ಅನ್ನೋ ಅನುಮಾನಗಳು ಕೂಡ ಇವತ್ತು ಕೇಳಿಬರ್ತಾ ಇರೋದ್ರಿಂದ ಹಿಂದೆ ಅಪಾಯಿಂಟ್ಮೆಂಟ್ಗಳಲ್ಲಿ ಅಪಾಯಿಂಟ್ಮೆಂಟ್ಗಳಾದಾಗ ಕೂಡ ಅನೇಕರು ಅನೇಕ ವಿಧವಾಗಿ ನಮ್ಮಲ್ಲಿ ಕೂಡ ದೂರವಾಣಿ ಮುಖಾಂತರ ಚರ್ಚೆಯನ್ನು ಮಾಡಿಕೊಂಡಿದ್ದಾರೆ. ನಾವು ಹಣ ಕೊಟ್ಟಿದ್ವಿ, ನಮ್ಗೆ ಕೆಲಸ ಸಿಕ್ಕಿಲ್ಲ, ಬಟ್ ನಮ್ಮನ್ನು ಗಮನಕ್ಕೆ ತಗೊಳ್ಳಿಲ್ಲ ಇತ್ಯಾದಿಯಾಗಿ ಅನೇಕ ದೂರುಗಳನ್ನು ಕೂಡ ಕೊಟ್ಟಿದ್ದಾರೆ. ಅವೆಲ್ಲವೂ ಕೂಡ ಬಹುಶಃ ಈ ಡೈರಿಲಿ ಏನೆಲ್ಲ ಅಕ್ರಮಗಳಾಗಿದೆ ಇವೆಲ್ಲವನ್ನು ಕೂಡ ಸಮಗ್ರವಾಗಿ ತನಿಖೆ ಮಾಡಬೇಕು ಅಂತೇಳಿ ನಾನು ಕೂಡ ಸರ್ಕಾರವನ್ನು ಆಗ್ರಹಪಡಿಸ್ತೇನೆ.
ಆಮೇಲೆ ಒಕ್ಕೂಟದ ಅಧ್ಯಕ್ಷರಾಗಿ ಕೆ ಎನ್ ನಂಜೇಗೌಡರು ಇದ್ದರು, ಮತ್ತು ಅವ್ರ ಪ್ರಭಾವನ ಬೀರಿದಾರ, ಮತ್ತು ಅವರ ಒಕ್ಕೂಟ ಕೂಟ ಏನಾದ್ರು ಕೂಟದಲ್ಲಿದ್ದಾರ
ನೋಡಿ, ನಾನು ಕಾನೂನು ರೀತಿಯಾಗಿ ಏನು ಉಲ್ಲಂಘನೆ ಆಗಿದೆ ಅಂತೇಳಿ ಪತ್ರಗಳ ಸಮೇತ ಮಾಹಿತಿನ ಕೊಡ್ತಾ ಇದ್ದೀನಿ. ಉಳಿದ ವಿಚಾರಗಳನ್ನು ಪತ್ರಿಕೋದ್ಯಮ ತಾವು ಅದನ್ನು ಪರಿಶೀಲನೆ ಮಾಡಬೇಕು ಅಂತೇಳಿ ನಾನು ಅದನ್ನು ಹೇಳಿಕೆ ಕೊಡ್ತೀನಿ.
ಅಲ್ಲ, ಈಗ ಸೋಲಾರ್ ಪ್ಲಾಂಟಿಗೆ ಸಂಬಂಧ.
ಯೂರಾಲಜಿ. ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.